ಬ್ರಹ್ಮಚರ್ಯ ಅಂತ ಹೇಳಿದರೆ ಮನುಷ್ಯನ ಎಲ್ಲ ಭಯವನ್ನು ನಿವೃತ್ತಿ ಮಾಡುವಂಥದ್ದು, ಒಂದು ಅಭಯ ಪ್ರಾಪ್ತಿ. ಅವನ ದಿಟ್ಟತನ, ಧೀರತನ ಎನ್ನುವಂಥದ್ದು ತನ್ನಲ್ಲಿರ್ತದೆ ಬ್ರಹ್ಮಚರ್ಯದಲ್ಲಿ. ಯಾವುದನ್ನು ಎದುರಿಸುವಂತಹ ವಿಶೇಷ ಶಕ್ತಿ ಕೊಡುವಂಥದ್ದು ಬ್ರಹ್ಮಚರ್ಯ.
ಪಡೆಯೋಕೆ ಎಷ್ಟು ವರ್ಷ ಆಗ್ತದೆ ರೀ?
ವಜ್ರಕಾಯವನ್ನು ಪಡೀಲಿಕ್ಕೆ ಅಂತ ಹೇಳಿದರೆ ಅವನ ಸಾಧನೆಯ ಮೇಲೆ ನಿರ್ಧರಿತವಾಗಿರ್ತದೆ. ಮುಂದಿನ ಹಾದಿ ಬ್ರಹ್ಮಚರ್ಯದ ನಂತರದ ಹಾದಿಗಳೆಲ್ಲ ಇನ್ನೂ ಕಠಿಣ ಕಠಿಣವೇ. ಆ ಕಠಿಣತೆಯನ್ನು ಸರಳೀಕರಿಸಲಿಕ್ಕೆ ಬ್ರಹ್ಮಚರ್ಯದ ಪಾಲನೆ. ಭಗವಂತನೆಡೆಗೆ ಮಾರ್ಗ, ಗುರುವಿನೆಡೆಗೆ ಮಾರ್ಗ, ಮುಕ್ತಿಯ ಪಥದ ಎಡೆಗೆ ಮಾರ್ಗ ಅಂತ ಹೇಳಿದರೆ, ಅಥವಾ ಎಲ್ಲವನ್ನು ತಿಳಿಬೇಕು ಎನ್ನುವಂತಹ ವಿಶೇಷ ಜ್ಞಾನಶಕ್ತಿ ನನ್ನಲ್ಲಿ ಬೇಕು ಅಂತ ಹೇಳಿದರೆ, ಅಥವಾ ನನ್ನ ಹುಟ್ಟಿನ ಪರಿಪೂರ್ಣತೆಯನ್ನು ತಿಳಿಬೇಕು ಅಂತ ಹೇಳಿ ಆದರೆ ಅದನ್ನು ಮಾಡಲೇಬೇಕು. ಅದನ್ನು ಮಾಡಬೇಕಾದ್ರೆ ಬ್ರಹ್ಮಚರ್ಯ ಇಲ್ಲದಿದ್ದರೆ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ಜನ್ಮಗಳನ್ನು ತೆಗೆದುಕೊಳ್ಬೇಕು. ಒಂದು ಜನ್ಮ ಎನ್ನುವಂಥದ್ದು ಅದಕ್ಕೋಸ್ಕರವೇ ಮುಡಿಪಾಗಿಡಬೇಕು ಮನುಷ್ಯನದ್ದು. ಒಂದು ಜನ್ಮ ಅದಕ್ಕಾಗಿಯೇ ಮುಡಿಪಾಗಿಡಬೇಕು.
ಅದಕ್ಕಾಗಿ
ಇದು ಬ್ರಹ್ಮಚರ್ಯದಲ್ಲಿರುವಂತಹ ಶಕ್ತಿ. ಆಗ ಅವನಿಗೆ ಅದು ಅಲ್ಲಿಗೆ ಕರೆದುಕೊಂಡು ಹೋಗ್ತದೆ. ಎಲ್ಲಿಗೆ?
ಮುಕ್ತಿ.
ಹಾಂ. ಆಗ ಅವನೇನು ಪಡೆದುಕೊಳ್ತಾನೆ ಅವನಿಗೆ ಬಿಟ್ಟದ್ದು. ಅವನ ತಪಸ್ಸಿನ ಶಕ್ತಿ ಎಷ್ಟಿದೆ ಅಷ್ಟರ ಮಟ್ಟಿಗೆ ಅವನಿಗೆ ಒಂದು ಕೃಪೆ ಎನ್ನುವಂಥದ್ದು ಸೃಷ್ಟಿಯಲ್ಲಿ ಆಗ್ತದೆ. ಇದು ಸತ್ಯವಾಗಲೂ ಗುರು ಹೇಳಿಕೊಟ್ಟಂತಹ ಮಾರ್ಗ. ಮತ್ತು ಇದರ ಒಳ ವಿಚಾರಗಳು, ಸೂಕ್ಷ್ಮತೆಗಳನ್ನು ಹೇಳ್ತಾ ಹೋದರೆ ಇನ್ನೂ ವಿಷಯ ಅದು ಸ್ವಯಂ ಆಗಿ ಬ್ರಹ್ಮಚರ್ಯ ಪಾಲನೆಯಿಂದ ಸ್ವಯಂ ಅವನಲ್ಲೇ ಜಾಗೃತಿ ಆಗುವಂಥ ವಿಚಾರಗಳು. ಈಗ ಅನೇಕರು ಹೇಳ್ತಾರೆ ಇಂತಿಷ್ಟು ವರ್ಷಗಳು ಬೇಕು ಒಂದು ಹಠಯೋಗಿಗೆ, 12.5 ವರ್ಷಗಳು ಬೇಕು ಎಲ್ಲ ಹೇಳ್ತಾರೆ. ಇಷ್ಟು ವರ್ಷ ಸಾಧನೆ ಮಾಡಿದ ನಂತರ ಅವನೊಬ್ಬ ಹಠಯೋಗಿ ಆಗ್ತಾನೆ, ಮಹಾಯೋಗಿ ಆಗಿರ್ತಾನೆ ಅವನು, ಅಥವಾ ಏನೊಂದು ಸ್ಥಾನ ಇದೆ ಅವನಿಗೆ ಅಂತೇಳಿ. ಆ ಸ್ಥಾನದ ಮೇಲೆ ಮೊದಲೇ ನಮಗೆ ಕಣ್ಣು ಬಿದ್ದರೆ ಅದು ಒಂದು ಆಸೆ. ಆ ಸ್ಥಾನದ ಮೇಲೆ ಆಸೆ ಇರ್ತದೆ ಹೊರತು ಬ್ರಹ್ಮಚರ್ಯ ಪಾಲನೆ ಮೇಲೆ ಇರುವುದಿಲ್ಲ. ಅದರ ಆಸೆ ಇವನ ಬ್ರಹ್ಮಚರ್ಯವನ್ನು ನಾಶ ಮಾಡಲಿಕ್ಕೂ ಸಾಕು. ಅರ್ಥ ಆಗ್ತಾ ಉಂಟಾ? ಅಲ್ಲಿ ಯಾವುದೇ ಆಲೋಚನೆಗಳನ್ನು ಮಾಡುವಂಥ ವಿಚಾರಗಳಲ್ಲ. ಏನು ಮಾಡ್ತಾ ಇದ್ದೇವೆ ಅಟ್ ಪ್ರೆಸೆಂಟ್, ಹಾಂ, ಇದು ನನ್ನ ಸೇವೆ, ಗುರು ಹೇಳಿದ್ದು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೇನೆ, ಇಷ್ಟೇ. ಇದು ದಾರಿ. ಈ ದಾರಿ ಬಿಟ್ಟು ಬೇರೆ ದಾರಿ ನಮಗೆ ಆಯ್ಕೆ ಇಲ್ಲ. ಆಗ ಗುರುವೇ ನಮಗೆ ಅರಿವು ಪಡಿಸ್ತಾ ಇರ್ತಾನೆ ಯಾವುದೋ ರೂಪದಲ್ಲಿ. ಈ ಮನಸ್ಸು ಹಲವಾರು ಗೊಂದಲಕ್ಕೀಡಾಗ್ತದೆ. ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದು ಅಂತ ಹೇಳಿದರೆ ಅಷ್ಟು ಸುಲಭವಾಗಿ ಉಂಟ? ಮನಸ್ಸು ಹತೋಟಿಗಿರೋದು ಅಂತ ಹೇಳಿದರೆ ಅಷ್ಟು ಸುಲಭ ಉಂಟ? ಮನಸ್ಸು ಶಾಂತವಾಗಲಿಕ್ಕೆ ಅಷ್ಟು ಸುಲಭವಾದ ವಿಚಾರ. ಅದಕ್ಕೆ ಬ್ರಹ್ಮಚರ್ಯ. ಯಾಕೆ ಮನಸ್ಸಿನ ಪ್ರಶ್ನೆಗೆ ಉತ್ತರ ಇಲ್ಲ ಅಂತ ಹೇಳಿದರೆ ಅಲ್ಲಿ ಬ್ರಹ್ಮಚರ್ಯ ಇಲ್ಲ.
ಅರ್ಥ ಆಯ್ತಾ? ಬ್ರಹ್ಮಚರ್ಯದ ಪಾಲನೆಯಿಂದ ಎಲ್ಲವೂ ಸಾಧ್ಯ. ಮುಂದಿನ ಹಂತದ ದಾರಿ ಅಂತ. ಒಂದು ಬ್ರಹ್ಮಚರ್ಯವೇ ಮನುಷ್ಯನನ್ನು ಮುಕ್ತಿಗೆ ಕರೆದುಕೊಂಡು ಹೋಗ್ಲಿಕ್ಕೆ ದಾರಿ. ಆ ಮನುಷ್ಯನಿಗೆ ವೀರ್ಯ ಸ್ಖಲನ ಆಗಿ ಹೋಗ್ತದೆ. ಹಾಗಾದರೆ ಅವನ ಗಟ್ಟಿತನ, ಅವನ ಶಕ್ತಿ, ಅವನ ಸಾಮರ್ಥ್ಯ ಎಲ್ಲಿಗೆ ಹೋಯಿತು? ಸುಮ್ಮನೆ ನಾವು ಮನಸ್ಸಲ್ಲಿ ಎಣಿಸಿದ ಕೂಡಲೇ ನನಗೆ ಅದಾಗಬೇಕು, ಇದಾಗಬೇಕು, ವಿಶೇಷ ಜ್ಞಾನ ಬೇಕು, ಬುದ್ಧಿ ಬೇಕು, ಮತ್ತೊಂದು ಬೇಕು, ಇನ್ನೊಂದು ಬೇಕು ಅಂತ ಹೇಳಿದರೆ ಮನುಷ್ಯನಿಗೆ ಸಿಗದಿರುವಂತಹ ವಿಚಾರಗಳು.
ಸಭಾಪತಿಭ್ಯಶ್ಚ ವೋ ನಮಃ. ಗುರುಗಳೇ, ಈಗಿನ ದಿನಮಾನದಲ್ಲಿ ಈಗ ಆಧುನಿಕ ಯುಗದಲ್ಲಿ ಯುವಕರಿಗೆ ಒಂದು ಸಂದೇಶ ಕೊಡಬೇಕು. ನೀವು ಬ್ರಹ್ಮಚರ್ಯದಿಂದ ಏನು, ಬ್ರಹ್ಮಚರ್ಯ ಅಂದ್ರೇನು, ಬ್ರಹ್ಮಚರ್ಯದಿಂದ ಏನೇನು ಸಾಧನೆ ಮಾಡ್ಬೋದು, ಅದು ಹೆಂಗೆ ಉಪಯೋಗ ಒಂದು ಸ್ವಲ್ಪ ನಮ್ಮ ಸಮಾಜಕ್ಕೆ ತಿಳಿಸ್ಕೊಟ್ರೆ ಉಪಯೋಗ ಆಗ್ತದೆ ರೀ.
ನಮಃ ಶಿವಾಯ, ಗುರುವೇ ಶರಣಂ, ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ ತಿರುಚಿಟ್ರಂಬಲಂ. ಬ್ರಹ್ಮಚರ್ಯ, ಬ್ರಹ್ಮಚರ್ಯದ ಪಾಲನೆ ಯಾವ ರೀತಿಯಾಗಿದೆ, ಅದು ಹೇಗೆ ಮಾಡಿದರೆ ಅದರಿಂದ ನಾವು ಪ್ರಯೋಜನವನ್ನು ಪಡೆಯಬಹುದು ಎನ್ನುವುದಕ್ಕೆ ಅನೇಕ ರೀತಿಯಾಗಿರುವಂಥ ಉದಾಹರಣೆಗಳನ್ನು ನಮ್ಮ ಸುತ್ತಮುತ್ತಲಿನ ಪ್ರಪಂಚದಲ್ಲಿ ನಾವು ನೋಡಬಹುದು. ಒಬ್ಬ ಯಶಸ್ವಿ
ಯಶಸ್ವಿ ವ್ಯಕ್ತಿ
ವ್ಯಕ್ತಿಯನ್ನು ನೀವು ನೋಡಿದರೆ ಸುಮ್ಮನೆ ಅವನಿಗೆ ಆ ಯಶಸ್ಸು ಬರಲಿಲ್ಲ, ಬ್ರಹ್ಮಚರ್ಯ ಪಾಲನೆಯಿಂದಲೇ ಅವನಿಗೆ ಆ ಯಶಸ್ಸು ಅನ್ನುವಂಥದ್ದು ಬಂದಿರುವಂಥದ್ದು ಅಂತ. ಹಾಗೆ ಇದನ್ನು ನಮಗೆ ವಿಶೇಷವಾಗಿ ಹೇಳಿಕೊಡುವವರು ಯಾರಿದ್ದಾರೆ?
ಇಂಥ
ಭಾರತದಲ್ಲಿ ಋಷಿ ಪರಂಪರೆ, ಗುರು ಪರಂಪರೆಯಲ್ಲಿ ಒಬ್ಬ ಸದ್ಗುರು ಆದವನು ವಿಶೇಷವಾಗಿ ಇಂಥ ವಿಚಾರಗಳನ್ನು ಹೇಳ್ತಾರೆ, ಬ್ರಹ್ಮಚರ್ಯ ಪಾಲನೆ ಅಂತೇಳಿ. ಇದಕ್ಕೆ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ವಿಚಾರಕ್ಕೂ ಕೂಡ ಒಂದು ಪ್ರಮಾಣ ಅಂತ ಹೇಳಿದ್ದಾರೆ. ಎಲ್ಲದಕ್ಕೊಂದು ಪ್ರಮಾಣ, ಅದು ಋಷಿ ಪ್ರಮಾಣ. ಈ ಋಷಿ ಪ್ರಮಾಣದ ಪಾಠ ಎನ್ನುವಂಥದ್ದು ಇವತ್ತು ನೀವು ಹೇಳಿದಾಗ ಆಧುನಿಕ ಯುಗದಲ್ಲಿ ಕಣ್ಣು ಬಿಟ್ಟರೆ ಬೇಕೆನ್ನುವಂತಹ ವಸ್ತುಗಳು, ಕಣ್ಣು ಬಿಟ್ಟರೆ ನಮ್ಮನ್ನೇ ಮರೆಸುವಂತಹ ವಿಚಾರ ವಿಷಯಗಳು, ಕಣ್ಣು ಬಿಟ್ಟರೆ ನಮ್ಮನ್ನು ನಾವು ಮರೆಯುವಂತಹ ಮನೋರಂಜನೆಗಳು, ಇದೆಲ್ಲದರಿಂದ ಆ ಬ್ರಹ್ಮಚರ್ಯ ನಮ್ಮ ಹಿಂದಿನ ಪದ್ಧತಿ ಏನಿದೆ ಅದೆಲ್ಲವೂ ದೂರ ಆಗ್ತಾ ದೂರ ಆಗ್ತಾ ದೂರ ಆಗ್ತಾ ಬಂದಿದೆ. ಯಾರಿಗೆ? ಅಂತಹವರಿಗೆ. ಆದರೂ ಕೆಲವೊಂದಷ್ಟು ವ್ಯಕ್ತಿಗಳು ಕೇಳ್ತಾ ಇದ್ದಾರೆ, ಯುವಕರು, ಮನುಷ್ಯನಿಗೆ ಎಷ್ಟು ಆಯುಷ್ಯ ಇದೆ ಇದನ್ನು ನಾವು ತಿಳಿಯುವ, ಏನು ಫಲ, ಏನು ಪ್ರಯೋಜನ, ಯಾವ ರೀತಿಯಾಗಿದೆ, ಎಷ್ಟು ಆಯುಷ್ಯ ಮನುಷ್ಯನಿಗೆ?
ಮನುಷ್ಯ
120 ವರ್ಷಗಳ ಕಾಲ ಮನುಷ್ಯನಿಗೆ ಆಯುಷ್ಯ ಇರುವುದು. ಎಷ್ಟು?
120 ವರ್ಷ.
120 ವರ್ಷ ಇವತ್ತು ಯಾರು ಬದುಕ್ತಾ ಇದ್ದಾರೆ?
ಬದುಕತ್ತಿಲ್ಲ, ಯಾರೂ ಬದುಕತ್ತಿಲ್ಲ ರೀ.
ಹಾಂ, ಶಿವಕುಮಾರ ಸ್ವಾಮಿಗಳು ತೋರಿಸಿದಾರಲ್ಲ, 120 ವರ್ಷ ಬದುಕುವುದು ಅಂತ, ಕಣ್ಣ ಎದುರೇ ನಡೆದಾಡುವ ದೇವರು ಅಂತ ನಮಗೆ ತೋರಿಸಿಕೊಂಡಿದ್ದರು.
ಹ್ಞೂ ಗುರುಜಿ.
ಅವರು ಬ್ರಹ್ಮಚರ್ಯ ಪಾಲನೆಯಿಂದ ಇದೆಲ್ಲವೂ ಸಾಧ್ಯ ಆದ್ದಲ್ಲ ಅವರಿಗೆ.
ಹೌದ್ರಿ, ಆಯಿತು.
ಅವರ ಗುರುಗಳು ಅವರಿಗೆ ಬ್ರಹ್ಮಚರ್ಯದ ಪಾಲನೆಯನ್ನು ನಾವು ಸುಲಭ ರೀತಿಯಲ್ಲಿ ಹೇಳಬೇಕು ಅಂತ ಹೇಳಿ ಆದರೆ, ಅವರ ಗುರುಗಳು ಅವರಿಗೆ ಬ್ರಹ್ಮಚರ್ಯ ಅಥವಾ ಒಂದು ದೀಕ್ಷೆಯನ್ನು ಕೊಟ್ಟು ಏನೋ ಒಂದು ಪ್ರಕೃತಿಯ ಕೃಪೆಯನ್ನು ಮಾಡಿ ಅವರ ಆತ್ಮಜ್ಞಾನವನ್ನು ತಿಳಿದುಕೊಳ್ಳಿಕ್ಕೆ ಬೇಕಾದ ದಾರಿಯನ್ನು ಕೊಟ್ಟಾಗ ಅವರ ಬೆಳಕು ಏನಂತ, ಅವರ ಜ್ಯೋತಿರ್ಮಯ ಪ್ರಕಾಶವಾದಂತಹ ಆತ್ಮದ ಬೆಳಕು ಇವತ್ತು ಪ್ರಪಂಚದಾದ್ಯಂತ ಎಲ್ಲರೂ ನೋಡ್ತಾ ಇದ್ದಾರೆ. ಅನೇಕರು ಅಲ್ಲಿಗೆ ಆಸೆಯಿಂದ ಹೋಗಿ ತಮ್ಮ ಕಷ್ಟಗಳನ್ನು ಹೇಳಿಕೊಳ್ಳುವವರೇ ಹೊರತು ನಾನು ಈ ರೀತಿಯಾಗಿ ಆಗಬೇಕು, ಗುರುವಿನ ಸೇವಕನಾಗಬೇಕು, ಶಿಷ್ಯನಾಗಬೇಕು, ಭಕ್ತನಾಗಬೇಕು ಅಂತ ಹೇಳಿಕೊಳ್ಳುವಂಥ ಮಂದಿ ಇರುವಂಥದ್ದು ಕೆಲವೇ ಕೆಲವಷ್ಟು ಮಾತ್ರ. ಸ್ವಯಂ ಆಗಿ ಪ್ರತಿ ಒಬ್ಬನಿಗೂ ಕೂಡ ಆ ಆಂತರ್ಯದಲ್ಲಿ ಇದು ಅನುಭವಕ್ಕೆ ಬರಬೇಕು. ವಿಚಾರಗಳು ಪಾಲನೆ ಮಾಡಲಿಕ್ಕೇ ಇರುವುದು, ಯಾವುದು ಕೂಡ ಮಾಡಬಾರ್ದು ಎನ್ನುವಂಥ ವಿಚಾರಗಳಲ್ಲ. ಹಾಗೆ ಆ 120 ವರ್ಷ ಆಯುಷ್ಯ ಹೇಗೆ ಆದಿತ್ಯಾದಿ ನವಗ್ರಹಗಳ ಲೆಕ್ಕವನ್ನು ತಗೊಂಡ್ರೆ ಅಲ್ಲಿ ವಿಶೇಷವಾಗಿ ಪ್ರಮಾಣವನ್ನು ಹೇಳ್ತಾರೆ ವಿಚಾರಗಳು. ಒಬ್ಬನಿಗೆ ಬ್ರಹ್ಮಚರ್ಯ ಎನ್ನುವಂಥದ್ದನ್ನು ಸರಿಯಾಗಿ ಪಾಲನೆ ಮಾಡಿದರೆ ಮಾತ್ರ ಅವನ ಜೀವನದಲ್ಲಿ, ಸಂಸಾರದಲ್ಲಿ ಆಗಿರ್ಬೋದು, ಸನ್ಯಾಸದಲ್ಲಿ ಆಗಿರ್ಬೋದು, ವಿಶೇಷವಾದಂತಹ ಗುರಿಯನ್ನು ಅಥವಾ ಆ ಸಾಧನೆಯ ಪರಿಪೂರ್ಣತೆಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲಿ ಕೇಳಿದರೆ ಬ್ರಹ್ಮಚರ್ಯ ಪಾಲನೆಯಿಂದ ಮಾತ್ರ. ಬ್ರಹ್ಮಚರ್ಯ ಪಾಲನೆ ಇಲ್ಲ ಅಂತ ಹೇಳಿದರೆ ಅವನು ಒಳ್ಳೆ ಸಂಸಾರಿಯೂ ಆಗಲಿಕ್ಕೆ ಸಾಧ್ಯ ಇಲ್ಲ, ಒಳ್ಳೆ ಸನ್ಯಾಸಿ ಆಗಲಿಕ್ಕೂ ಕೂಡ ಖಂಡಿತ ಸಾಧ್ಯ ಇಲ್ಲ. ಬ್ರಹ್ಮಚರ್ಯ ಅಂತ ಹೇಳಿದರೆ ಮನುಷ್ಯನ ಎಲ್ಲ ಭಯವನ್ನು ನಿವೃತ್ತಿ ಮಾಡುವಂಥದ್ದು, ಒಂದು ಅಭಯ ಪ್ರಾಪ್ತಿ. ಅವನ ದಿಟ್ಟತನ, ಧೀರತನ ಎನ್ನುವಂಥದ್ದು ತನ್ನಲ್ಲಿರ್ತದೆ ಬ್ರಹ್ಮಚರ್ಯದಲ್ಲಿ. ಯಾವುದನ್ನು ಎದುರಿಸುವಂತಹ ವಿಶೇಷ ಶಕ್ತಿ ಕೊಡುವಂಥದ್ದು ಬ್ರಹ್ಮಚರ್ಯ. ನಮಗೆಲ್ಲರಿಗೂ ಇವತ್ತು ಎಲ್ಲ ಎದುರಿಸುವ ಶಕ್ತಿ ಬೇಕು. ಇಲ್ಲಿಂದ ಆಚೆಗೆ ಹೋಗಬೇಕಾದ್ರೆ ಒಂದು ಅಡ್ರೆಸ್ಸನ್ನು ಕೇಳ್ತೇವೆ. ಏನು ಅಡ್ರೆಸ್ಸು ಅಲ್ಲಿ ಹೋಗಲಿಕ್ಕೆ? ದಾರಿ ಯಾವುದು? ಕಾಫಿ ಮಾಡೋದು ಹೇಗೆ? ಟೀ ಮಾಡೋದು ಹೇಗೆ? ಅಡಿಗೆ ಮಾಡೋದು ಹೇಗೆ? ಇದೆಲ್ಲ ಏನು? ಅಲ್ಲಿ ಬ್ರಹ್ಮಚರ್ಯ ಕರ್ತವ್ಯ ಕೆಲಸಕ್ಕೆ ಬರ್ತದೆ. ಬ್ರಹ್ಮಚರ್ಯ ಪಾಲನೆ ಮಾಡಿದರೆ ಅಲ್ಲಿ ಅವನಿಗೆ ವಿಚಾರ, ಅವನಿಗೆ ಒಂದೇ ನೋಟ ಸಾಕು ಬ್ರಹ್ಮಚಾರಿಗೆ. ಎಲ್ಲ ವಿಷಯವನ್ನು ತಿಳಿಲಿಕ್ಕೆ, ಜ್ಞಾನವನ್ನು ತಿಳಿಲಿಕ್ಕೆ 100 ಪಾಠ ಬೇಕು ಅಂತ ಹೇಳಿಲ್ಲ. ನಿಜವಾದ ಬ್ರಹ್ಮಚರ್ಯ ಪಾಲನೆಯನ್ನು ಒಬ್ಬ ಮಾಡೋದನ್ನಿದ್ದರೆ ತನ್ನನ್ನು ತಾನೇ ತನ್ನೊಳಗೆ ಪಾಠ ಎನ್ನುವಂಥದ್ದು ಅವನಿಗೆ ಅರಿತಾ ಹೋಗ್ತದೆ. ಬ್ರಹ್ಮಚರ್ಯ ಪಾಲನೆಗೆ ಬೇಕಾದಂತಹ ಪದ್ಧತಿಗಳೇನು, ಅದು ಸತ್ಯವಾದ ಗುರುವನ್ನು ಅರಿಸಿ ಹೋಗಬೇಕು. ಗುರು ಹೇಳಿಕೊಟ್ಟಂತಹ ಮಾರ್ಗದರ್ಶನದಲ್ಲಿ ಅವನು ನಡೆದುಕೊಂಡು ಹೋದಾಗ ಬ್ರಹ್ಮಚರ್ಯ ಏನು ಅಂತೇಳಿ ಅವನಿಗೆ ಗೊತ್ತಾಗೋದು. ಅರ್ಥ ಆಯ್ತಾ?
ಹ್ಞೂ ಗುರುಜಿ.
ಒಂದು ಬ್ರಹ್ಮಚರ್ಯವೇ ಮನುಷ್ಯನನ್ನು ಮುಕ್ತಿಗೆ ಕರೆದುಕೊಂಡು ಹೋಗ್ಲಿಕ್ಕೆ ದಾರಿ.
ಬ್ರಹ್ಮಚರ್ಯ ಇಲ್ಲ ಅಂತ ಹೇಳಿದರೆ ಏನನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಕಾಪಾಡಿಕೊಳ್ಬೇಕಾದ್ರೆ ನಮ್ಮೊಳಗಿರುವ ವೀರ್ಯ ಏನಿದೆ, ವೀರ್ಯಶಕ್ತಿ, ಆ ವೀರ್ಯಶಕ್ತಿಯ ವಿಚಾರಗಳನ್ನು ಅರಿಬೇಕು. ಅದು ಅರಿತವನು ಗುರು ಮಾತ್ರ. ಹಾಗಾಗಿ ಇವತ್ತು ನಾವು ಅದು ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ, ಒಬ್ಬನಲ್ಲಿ ವೀರ್ಯ ಎನ್ನುವಂಥದ್ದು ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾವುದೋ ರೂಪದಲ್ಲಿ ಹೋಗ್ತಾ ಇರ್ತದೆ, ಅವರವರಿಗೆ ಗೊತ್ತುಂಟು. ಪ್ರತಿಯೊಬ್ಬರು ಅಂಥ ವಿಚಾರಗಳಲ್ಲಿ ಕೇಳ್ತೇವೆ, ಹಸ್ತಮೈಥುನ ಅಂತ ಕೇಳ್ತೇವೆ, ಅಥವಾ ಅಲೋ ಅಥವಾ ಅನೇಕ ವಿಚಾರಗಳು ಬರ್ತದೆ ಅಲ್ಲಿ. ಹೆಣ್ಣಿನ ಸಹವಾಸವನ್ನು ಮಾಡುವಂಥದ್ದು, ಐಷಾರಾಮಿಯಾಗಿ ಬದುಕುವಂಥದ್ದು, ಯಾವುದೋ ರೀತಿಯಿಂದ ಒಂದು ಚಿತ್ರವನ್ನು ನೋಡಿದರೂ ಕೂಡ ಆ ಮನುಷ್ಯನಿಗೆ ವೀರ್ಯ ಸ್ಖಲನ ಆಗಿ ಹೋಗ್ತದೆ. ಹಾಗಾದರೆ ಅವನ ಗಟ್ಟಿತನ, ಅವನ ಶಕ್ತಿ, ಅವನ ಸಾಮರ್ಥ್ಯ ಎಲ್ಲಿಗೆ ಹೋಯಿತು? ತನ್ನ ಪರಮಚೈತನ್ಯದ ಶಕ್ತಿಯನ್ನೇ ಯಾರಿಗೋಸ್ಕರ ಒಬ್ಬ ಮಾರಿಕೊಳ್ತಾ ಇದ್ದಾನೆ, ಯಾರಿಗೋಸ್ಕರ ಒಬ್ಬ ವ್ಯಯಿಸ್ತಾ ಇದ್ದಾನೆ ಅಂತ ಹೇಳಿದರೆ ತನಗೆ ಆ ಶಕ್ತಿ ತನ್ನೊಳಗೆ ಇದ್ದು ಏನು ಪ್ರಯೋಜನಕ್ಕೆ ಬಂತು ಎನ್ನುವಂಥ ಪ್ರಶ್ನೆಯನ್ನು ಯಾವಾಗ ಮಾಡಿಕೊಳ್ತಾನೆಯೋ ಅಲ್ಲಿಂದ ಬ್ರಹ್ಮಚರ್ಯ ಪ್ರಾರಂಭ ಆಗ್ತದೆ. ಬ್ರಹ್ಮಚರ್ಯದ ಪ್ರಾರಂಭ ಯಾವಾಗ? ಆಗ ನನ್ನದೇ ಶಕ್ತಿ, ನನ್ನದೇ ಚೈತನ್ಯವನ್ನು ವ್ಯರ್ಥ ಆಗದಂತೆ ಇದರಿಂದ ಪ್ರಪಂಚ ಕಲ್ಯಾಣ ಆಗಬೇಕು, ಸ್ವತಃ ನನ್ನ ದೇಹದ ಕಲ್ಯಾಣವೂ ಆಗಬೇಕು ಎನ್ನುವಂತಹ ಒಂದು ಪ್ರಾರ್ಥನೆ ಎನ್ನುವಂಥದ್ದು ತನ್ನೊಳಗಿರಬೇಕು. ಆ ಪ್ರಾರ್ಥನೆ ಬಂದಾಗ ಅದಕ್ಕೆ ಬೇಕಾದ ದಾರಿಯನ್ನು ಹುಡುಕಿಕೊಳ್ತಾನೆ. ಅದಕ್ಕೆ ಏನು ಕಟ್ಟುನಿಟ್ಟು, ಕ್ರಮ ಏನು, ಅದೇನು, ಇದೇನು ಅಂತ ಹೇಳಿ ನಾವು ಇದನ್ನು ಹೇಳಿದರೆ ಕೇಳುವಷ್ಟು ಪೇಷನ್ಸ್ ಯಾರಿಗೂ ಇಲ್ಲ ಇವತ್ತಿನ ಸ್ಥಿತಿಯಲ್ಲಿ. ಯಾವುದೋ ಒಂದು ಚಲನಚಿತ್ರ ಬಿಡುಗಡೆ ಆಗ್ತದೆ, ಅದನ್ನು ನೋಡಬೇಕು ಅಂತ ಹೇಳಿದರೆ ಟ್ಯಾಕ್ಸಿನ ಹುಡ್ಕೊಂಡು ಹೋಗ್ತಾನೋ ಇಲ್ಲೋ ಒಬ್ಬ ಹುಡುಗ, ಒಂದು ಹುಡುಗಿ ಹೋಗ್ತಾಳೋ ಇಲ್ವೋ?
ಹ್ಞೂ ಗುರುಜಿ. ಹ್ಞೂ ಗುರುಜಿ.
ಹೋಗ್ತಾರಲ್ವ?
ಹೋಗ್ತಾರೆ ಗುರುಜಿ.
ನನಗೆ ಮಸಾಲೆ ಪೂರಿ ತಿನ್ನಬೇಕು ಅಥವಾ ಪಾನಿಪುರಿ ತಿನ್ನಬೇಕು ಅಂತ ಹೇಳುವಂಥ ಮನಸ್ಸು ಬಂದಾಗ ಅದನ್ನು ಹುಡುಕಿಕೊಂಡು ಹೋಗ್ತಾರಲ್ವ?
ಹ್ಞೂ.
ಖಂಡಿತವಾಗ್ಲಲ್ವ? ಒಂದು ಚಿನ್ನದ ಸರ ತಗೊಳ್ಬೇಕು, ಚಿನ್ನದ ಮಾಲೆ ತಗೊಳ್ಬೇಕು ಅಥವಾ ಏನೋ ತಗೊಳ್ಬೇಕು ಅಂದರೆ ಚಿನ್ನದ ಅಂಗಡಿಯನ್ನು ಹುಡುಕಿಕೊಂಡು ಹೋಗ್ತಾರಲ್ಲ, ಹೋಗ್ತಾರ?
ಹ್ಞೂ ಗುರುಜಿ.
ಮನೆಯಲ್ಲಿ ಕರೀಲಿಕ್ಕೆ ಹಸುವಿನ ಹಾಲು ಬೇಕು, ಸೇವಿಸಲಿಕ್ಕೆ ಹಸುವಿನ ಹಾಲು ಬೇಕು, ಕರೀಲಿಕ್ಕೆ ಒಂದು ಹಸು ಬೇಕು ಅಂದರೆ ಹಸುವನ್ನು ಹುಡುಕಿಕೊಂಡು ಹೋಗ್ತಾರಲ್ಲ, ಯಾರು ಕೊಡ್ತಾರೆ ಅಂತ.
ಹ್ಞೂ ಗುರುಜಿ.
ಏನು ಬೇಕು ಅವನಿಗೆ ಅದನ್ನು ಹುಡುಕಿಕೊಂಡು ಹೋಗಿ ಹೋಗ್ತಾನೆ, ಅದನ್ನು ಪಡೆದೇ ಪಡಿತಾನೆ. ಇದು ಮನುಷ್ಯನಲ್ಲಿರುವಂಥ ವಿಶೇಷ ಗುಣಗಳು. ಅದರಲ್ಲಿ ಸದ್ಗುಣವೂ ಇದೆ, ದುರ್ಗುಣವೂ ಇದೆ ಅಂತ ಹೇಳಿ. ಹಾಗಿರುವಾಗ ಯಾರಿಗೆ ಇದರ ಬಗ್ಗೆ ಆಸಕ್ತಿ ಇದೆ ಅವರು ಅದನ್ನು ಹುಡುಕಿಕೊಂಡು ಹೋಗೇ ಹೋಗ್ತಾರೆ ಅಂತ ನಾವು ಇಷ್ಟನ್ನು ಹೇಳ್ಬೋದು. ಬ್ರಹ್ಮಚರ್ಯದಿಂದ ಎಲ್ಲವೂ ಸಾಧ್ಯ.
ಹ್ಞೂ.
ಬ್ರಹ್ಮಚರ್ಯದಿಂದ ಎಲ್ಲವೂ ಸಾಧ್ಯ. ಅರ್ಥ ಆಯ್ತಾ? ವಜ್ರ ಅಂತ ಕರೀತಾರೆ ಬ್ರಹ್ಮಚರ್ಯವನ್ನು, ವಜ್ರಕ್ಕೆ ಹೋಲಿಸಿದ್ದಾರೆ.
ವಜ್ರ.
ಯಾಕೆ? ಬ್ರಹ್ಮಚರ್ಯಕ್ಕೆ ವಿಶೇಷವಾಗಿ ನಾವು ಆರಾಧಿಸುವ ದೇವರು ಯಾರು ಕೇಳಿದರೆ ಆಂಜನೇಯ, ಹನುಮಾನ್. ಅವನಲ್ಲದೆ ಅನೇಕ ಬೇರೆ ಬೇರೆ ವಿಚಾರಗಳನ್ನು ನಾವು ನೋಡಿದ್ದೇವೆ, ತಿಳಿದಿದ್ದೇವೆ. ಅದರೊಳಗೆ ಸೂಕ್ಷ್ಮವಾಗಿ ಇಳಿದಾಗ ನಮಗೆ ಗೊತ್ತಾಗ್ತದೆ ಯಾರು, ಏನು, ಎಂತ ಅಂತೇಳಿ ನಂತರ ನಮಗೆ ಗೊತ್ತಾಗುವಂಥದ್ದು. ಹಾಗಾಗಿ ಆ ವಜ್ರಕಾಯ ಅಂತ ಕರೀತಾರೆ ಅವನ್ನ.
ಬ್ರಹ್ಮಚರ್ಯದ ಸರಿಯಾದ ಪಾಲನೆಯನ್ನು ಮಾಡಿದವನನ್ನು
ವಜ್ರಕಾಯ.
ವಜ್ರಕಾಯ ಪ್ರಾಪ್ತಿ ಆಗಬೇಕಾದ್ರೆ ಬ್ರಹ್ಮಚರ್ಯ ಬೇಕು. ಸುಮ್ಮನೆ ನಾವು ಮನಸ್ಸಲ್ಲಿ ಎಣಿಸಿದ ಕೂಡಲೇ ನನಗೆ ಅದಾಗಬೇಕು, ಇದಾಗಬೇಕು, ವಿಶೇಷ ಜ್ಞಾನ ಬೇಕು, ಬುದ್ಧಿ ಬೇಕು, ಮತ್ತೊಂದು ಬೇಕು, ಇನ್ನೊಂದು ಬೇಕು ಅಂತ ಹೇಳಿದರೆ ಮನುಷ್ಯನಿಗೆ ಸಿಗದಿರುವಂತಹ ವಿಚಾರಗಳು. ಅದಕ್ಕೆ ಅದರದ್ದೇ ಆದಂತಹ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಯಾರೊಬ್ಬ ಮಾಡ್ತಾನೆಯೋ, ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡುವಂಥದ್ದು ಅದಕ್ಕಿರುವ ವಿಶೇಷತೆಗಳು. ಆಹಾರ ಪದ್ಧತಿಯಲ್ಲಿ ಬದಲಾವಣೆ, ಆಸೆಯಿಂದ ದೂರ ಇರುವಂಥದ್ದು. ಎಷ್ಟು ಬೇಕು ದೇಹ ಭಗವಂತ ಕೊಟ್ಟದ್ದು, ಈ ದೇಹ ಉಳಿಬೇಕಾದರೆ ಎಷ್ಟು ವಿಚಾರಗಳು ನಮಗೆ ಬೇಕು ಅಷ್ಟನ್ನು ಮಾತ್ರ ಮಾಡುವಂಥದ್ದು, ಅತಿಯಾಗಿ ಆಸೆಯನ್ನು ಪಡೆದೇ ಇರುವಂಥದ್ದು, ಒಂದು ಸತ್ಯವಾದ ಗುರುವಿನ ಮಾರ್ಗದರ್ಶನದಲ್ಲಿ ನಿತ್ಯ ನಡೆದುಕೊಂಡು ಹೋಗುವಂಥದ್ದು. ಇದು ಬ್ರಹ್ಮಚರ್ಯದ ಪಾಲನೆಗೆ ಬೇಕಾದಂಥ ವಿಚಾರಗಳು. ಅಲ್ಲಿ ತಿಳಿಬೇಕು, ಅರ್ಥ ಆಯ್ತಾ? ಬೇಕಾದದನ್ನು ಹುಡುಕಿಕೊಂಡು ಹೋಗ್ತಾನೆ ಅಂತ ಹೇಳಿ ಆಗುವಾಗ ಇದನ್ನು ಹುಡುಕಿದಾಗ ಅವನಿಗೆ ವಿಶೇಷವಾಗಿ ಗುರುವಿನ ಕೃಪೆಯಾಗಿ ಆ ಗುರುವಿನ ಹತ್ರಕ್ಕೆ ಬರ್ತಾನೆ ಅವನು. ಬೇಕು ಅಂತೇಳಿ ಹೇಳಿದ್ದವರಿಗೆ ನಾವು ಒತ್ತಾಯ ಮಾಡಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಯೋಗ ಪೀಳಿಗೆಗೆ ಒಂದನ್ನು ಹೇಳ್ಬೋದು. ಅದಕ್ಕೆ ವಿಶ್ವ ಯೋಗ ದಿನಾಚರಣೆ ಅಂತ ಮೊನ್ನೆ ಮಾಡಿದರು. ಯೋಗವನ್ನು ಮಾಡುವ ಉದ್ದೇಶವೂ ಕೂಡ ಬ್ರಹ್ಮಚರ್ಯದ ಪಾಲನೆ, ರೋಗದಿಂದ ನಿರ್ಮುಕ್ತಿ ಅಂತ ಹೇಳಿ ಅಲ್ಲ. ಯೋಗವನ್ನು ಮಾಡುವಂಥದ್ದು ಒಂದೊಂದು ದಾರಿ, ಸರಳವಾದ ಮಾರ್ಗವನ್ನು ಹೇಳಿಕೊಟ್ಟಿದ್ದಾರೆ. ಸರಳವೂ ಹೌದು, ಕಠಿಣವೂ ಹೌದು. ಕಠಿಣತೆ ಅರಿವಾದ ನಂತರ ಸರಳತೆ ಅನುಭವ ಬರುವಂಥದ್ದು ಮನುಷ್ಯನಿಗೆ, ಅಲ್ವಾ? ಇನ್ನೇನು ಬೇಕು ಬ್ರಹ್ಮಚರ್ಯದ ಬಗ್ಗೆ? ಸಾಕ?
ಲೈಕ್
ಏನಾದರೂ ಸಂಶಯ ಇದೆಯಾ ಕೇಳಿದ್ರಲ್ಲಿ?
ಏನು?
ನಮಃ ಶಿವಾಯ.
ನಮಃ ಶಿವಾಯ.
ಗುರುವೇ ಶರಣಂ.
ಗುರುವೇ ಶರಣು.